ರೇಡಿಯೋ ಸಿದ್ಧಾರ್ಥದ ಪ್ರಿಯ ಕೇಳುಗರೆ, ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ಶ್ವೇತಾ. ವಾರದ ವ್ಯಕ್ತಿ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಮ್ಮ ಜೊತೆಗೆ ಲಕ್ಷ್ಮಿ ಅವರು ಇದ್ದಾರೆ. ಈಕೆ ಇದೇ ಶೈಕ್ಷಣಿಕ ಸಾಲಿನ ಪಿಯು ಪರೀಕ್ಷಾ ಮಂಡಳಿಯ ಪರೀಕ್ಷೆಯಲ್ಲಿ ತಿಪಟೂರಿನ ಕ್ರೋಮ್ ಕಾಲೇಜಿಗೆ ಟಾಪರ್ ಆಗಿ ಮತ್ತು ಕರ್ನಾಟಕ ರಾಜ್ಯಕ್ಕೆ 10ನೇ ರ್ಯಾಂಕ್ ಬಂದಿದ್ದಾರೆ. ಇವರಿಗೆ ಸ್ಟುಡಿಯೋಗೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ.
ಪಿಯು ಬೋರ್ಡ್ ನಡೆಸಿರುವಂತಹ ಪರೀಕ್ಷೆಯಲ್ಲಿ ಇಡೀ ರಾಜ್ಯಕ್ಕೆ 10ನೇ ರ್ಯಾಂಕ್ ಪಡೆದಿದ್ದೀರಿ. ತಮಗೆ ಮೊದಲನೇದಾಗಿ ಅಭಿನಂದನೆಗಳು.
Thank you ma'am.
ಸಾಮಾನ್ಯವಾಗಿ ರ್ಯಾಂಕ್ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ತುಂಬ ತಯಾರಿ ಬೇಕಾಗತ್ತೆ. ಹಾಗೇನೆ ವರ್ಷ ಪೂರ್ತಿ ತಯಾರಿ ಕೂಡ ಬೇಕಾಗತ್ತೆ. ಅಂದರೆ ಪಿಯುಗೆ ಮೊದಲನೇ ಸಲ ನೋಂದಣಿ ಮಾಡ್ತಿದ್ದ ಹಾಗೇನೆ ಹೀಗೆ ಓದಬೇಕು, ಹೀಗೆ ಮಾಡಬೇಕು, ಇಷ್ಟು ಗಂಟೆನೇ ಓದಬೇಕು, ಆ ರೀತಿ ಎಲ್ಲ ಇರುತ್ತೆ. ತಮ್ಮ ತಯಾರಿ ಯಾವ ರೀತಿ ಇತ್ತು? ದಿನಕ್ಕೆ ಎಷ್ಟು ಗಂಟೆ ಓದ್ತಾ ಇದ್ರಿ?
ನಾನು ಮೊದಲೇ ಫಸ್ಟ್ ಇಯರಲ್ಲಿ ಚೆನ್ನಾಗಿ ಸ್ಕೋರ್ ಆಗಿತ್ತು. ಆ ಸ್ಕೋರ್ ಮೂಲಕ ಕಾಲೇಜಲ್ಲೆಲ್ಲ ತುಂಬ ಸಪೋರ್ಟ್ ಬರ್ತಾಯಿತ್ತು. ಇನ್ನೂ ಚೆನ್ನಾಗಿ ಮಾಡ್ಬೋದು, ಇನ್ನೂ ಚೆನ್ನಾಗಿ ಅಂದರೆ ಸೆಕೆಂಡ್ PUಲಿ ಈ ಥರನೇ ಸ್ಕೋರ್ ಮಾಡಿದ್ರೆ ಇನ್ನೂ ರ್ಯಾಂಕಿಂಗ್ ಚೆನ್ನಾಗಿ ಬರುತ್ತೆ, ಕಾಲೇಜ್ಗೂ ಒಳ್ಳೆ ಹೆಸರು ಮತ್ತು ನಿನಗೂ ಚೆನ್ನಾಗಿರುತ್ತೆ ಅಂತ ಸಪೋರ್ಟ್ ಇತ್ತು. ಮತ್ತು ಅಂದರೆ ಒಳ್ಳೆ ರ್ಯಾಂಕ್ ಬಂದಾಗಿಂದ ಚೆನ್ನಾಗಿ ಮಾಡು ಅಂತಲೂ ಹೇಳ್ತಾಯಿದ್ರು. ಅದಾದಮೇಲೆ ನಾನು ಕೂಡ ಇನ್ನೊಂದು ಸ್ವಲ್ಪ ಫಸ್ಟ್ PUಗಿನ ಜಾಸ್ತಿ ಫೋಕಸ್ ಮಾಡ್ತಾ ಸೆಕೆಂಡ್ PUಲಿ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದರಲ್ಲಿ ಜಾಸ್ತಿ ಅವರ್ಸ್ ಜಾಸ್ತಿನೇ ಓದಿದ್ದೀನಿ. ಸ್ಟಾರ್ಟಿಂಗ್ ಅಂದರೆ ಬೆಳಗ್ಗೆ ಕಾಲೇಜು 9 ಗಂಟೆಯಿಂದ ಸ್ಟಾರ್ಟ್ ಆದರೆ 5 ಗಂಟೆವರೆಗೂ ಏನೋ ಕಾಲೇಜ್ ಇರೋದು. ಅಲ್ಲಿ ಅದಾದಮೇಲೆ ನಾನು ಫಸ್ಟ್ ಇಯರಲ್ಲಿ ಫುಲ್ ಅಪ್ ಆ್ಯಂಡ್ ಡೌನ್ ಮಾಡಿದೆ. ನಮ್ಮೂರು ಒಂದು ತಿಪಟೂರು, ನಮ್ಮ ಕಾಲೇಜಿಂದ 25 ಕಿಲೋಮೀಟ್ರ್ ಇರೋದು. ಮೊದಲು ನಾನು ಗೌರ್ಮೆಂಟ್ ಬಸ್ಸಿಂದ ತಿಪ್ಟೂರಿಗೆ ಬರೀವಿ. ತಿಪಟೂರು ಬಸ್ ಸ್ಟ್ಯಾಂಡಿಂದ ನೆಕ್ಸ್ಟು ಕಾಲೇಜ್ಗೆ ನಮ್ಮ ಕಾಲೇಜ್ ಬಸ್ಸೇ ಫ್ರೀಯಾಗಿ, ಅಂದರೆ ಫ್ರೀ, ಯಾವುದೇ ಫೀಸ್ ಇಲ್ದಲೇ ಫ್ರೀಯಾಗಿ ಕರ್ಕೊಂಡು ಹೋಗ್ತಾಯಿದ್ರು. ಆ ಬಸ್ಸಿಂದ ನೆಕ್ಸ್ಟ್ ಕಾಲೇಜ್ಗೆ ಹೋಗ್ತಾಯಿದ್ವಿ. ಅಲ್ಲಿಂದ ಒಂದು 9:30ಗೆ ಕಾಲೇಜ್ ಸ್ಟಾರ್ಟ್ ಆದರೆ 5 ಗಂಟೆಗೆ ಕ್ಲೋಸ್ ಆಗೋದು. ಅಲ್ಲಿಂದ ಮತ್ತೆ ಊರಿಗೆ ಬರಬೇಕಾಗಿತ್ತು. ಫಸ್ಟ್ ಇಯರಲ್ಲಿ ಈ ಥರ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಸ್ವಲ್ಪ ರಿಸ್ಕ್ ಆಯಿತು ಅಂತ ಅನ್ನಿಸ್ತು. ಅಂದರೆ ಸ್ವಲ್ಪ ಫೋಕಸ್ ಜಾಸ್ತಿ ಮಾಡೋಕ್ಕೂ ಆಗಲ್ಲ ಅಂತ ಅನ್ನಿಸ್ತು. ಆದಮೇಲೆ ನಮ್ಮ ಅಕ್ಕ, ಅಂದರೆ ನಾನು ಕೋಟನಾಯಕನಹಳ್ಳಿಲಿ ಕಾಲೇಜ್ ಇರೋದು. ತಿಪಟೂರು ಅಂದರೆ ತಿಪ್ಟೂರ್ಗಿನ್ನ ಒಂದು ಹಳ್ಳಿ ಬರುತ್ತೆ, ಒಂಚೂರು ಮುಂದೆ ಹೋಗ್ಬೇಕಾಗುತ್ತೆ. ಅಲ್ಲಿ ಕಾಲೇಜ್ ಇದ್ದಿದ್ದು. ಅಲ್ಲಿ ನಮ್ಮ ದೊಡ್ಡಮ್ಮ ಮಗಳು ನಮ್ಮ ಅಕ್ಕನ ಮನೆ ಇತ್ತು ಅಲ್ಲಿ. ಅದಾದಮೇಲೆ ಸೆಕೆಂಡ್ PUಗೆ ಅಂದರೆ ಕಾಲೇಜಲ್ಲೂ ಸ್ಟಡಿ ಅವರ್ಸ್ ಅಂತ ಅಂದ್ಬಿಟ್ಟು ಇನ್ನೂ ಎಕ್ಸ್ಟೆಂಡ್ ಮಾಡಿದ್ರು ಸಂಜೆ ಹೊತ್ತು. ಅದಕ್ಕೆ ಅಪ್ ಆ್ಯಂಡ್ ಡೌನ್ ಮಾಡೋಕೆ ಆಗೋದೇ ಇಲ್ಲ ಅಂತ ಅಂದ್ಬಿಟ್ಟು ಹಾಸ್ಟ್ಲಿಗೂ ಅಡ್ಜಸ್ಟ್ ಆಗಲ್ಲ ನಾನು ಅಂದ್ಬಿಟ್ಟು, ಹಾಸ್ಟ್ಲಿಗೆ ಯಾಕೆ ಅಡ್ಜಸ್ಟ್ ಆಗಲ್ಲ ಅಂತ ಅಂದರೆ ನಾನು ಒಂದು ಸ್ವಲ್ಪ ನೈಟ್ ಹೊತ್ತು ಯಾವಾಗ ಬೇಕಂದರೆ ಇವಾಗ ಪರ್ಟಿಕ್ಯುಲರಾಗಿ ಹಾಸ್ಟೆಲ್ ಅಂದರೆ ಇದೇ ಟೈಮಿಂಗ್ಸಲ್ಲಿ ಓದಬೇಕು ಅಂತೆಲ್ಲ ಇರುತ್ತೆ ರೂಲ್ಸ್ ಎಲ್ಲ. ನನಗೆ ಆ ರೂಲ್ಸಲ್ಲೆಲ್ಲ ಓದೋಕ್ಕಾಗಲ್ಲ ಅಂತ ನಂಗೆ ಮೊದಲೇ ಗೊತ್ತಿತ್ತು. ಅಂದರೆ ನಾನು ಎದ್ದೇಳೋದು ಒಂದೊಂದ್ಸಲ ಎದ್ದೇಳ್ತೀನಿ, ಒಂದೊಂದ್ಸಲ ಜಾಸ್ತಿ ಹೊತ್ತು ಮನಿಕಂತೀನಿ, ಇಲ್ಲ ಲೈಟ್ ಆನ್ ಮಾಡಬೇಕಾಗುತ್ತೆ ಒಬ್ಬೊಬ್ಬರಿಗೆ ಅಂತ ಅಂದ್ಬಿಟ್ಟು ನನಗೆ ಆಗಲ್ಲ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕನ ಮನೆಗೆ ಆಮೇಲೆ ಅಂದರೆ ನಮ್ಮ ದೊಡ್ಡಮ್ಮ ಮಗಳು ಮನೆ ಅಲ್ಲೇ ಇತ್ತು ಅಂತ ಅಂದ್ಬಿಟ್ಟು ಅಲ್ಲೇ ಹೋದೆ. ಅಲ್ಲಿ ಹೋಗಿ ಅದಾದಮೇಲೆ ಅಲ್ಲಿಂದ ಅಂದರೆ ವಾಕಬಲ್ ಡಿಸ್ಟೆನ್ಸೇ ನಮ್ಮ ಕಾಲೇಜಿತ್ತು. ಅಲ್ಲಿಗೆ ಹೋಗಿ ಅಲ್ಲಿಂದ ಚೆನ್ನಾಗಿ ಅಂದರೆ ಸೆಕೆಂಡ್ PUಲೆಲ್ಲ ಅಲ್ಲಿದ್ದೆ ಒಂದು ಸ್ವಲ್ಪ 6 ತಿಂಗಳೇನೋ. ಅಲ್ಲಿ ಹೋಗಿ ಅಲ್ಲೂ ಅಕ್ಕ ಎಲ್ಲ ಸಪೋರ್ಟ್ ಚೆನ್ನಾಗೇ ಮಾಡ್ತಿದ್ರು. ಅಲ್ಲಿಂದ ಅದಕ್ಕೆ ಒಂದು ಅಂದರೆ ನೈಟ್ ಹೊತ್ತು ಜಾಸ್ತಿ ಓದ್ತಾ ಇದ್ದೆ. ನಾನು ಬೆಳಗ್ಗೆ ಹೊತ್ತು ಎದ್ದೇಳೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಒಂದ್ಸರಿ ಎದ್ದೇಳೋದೇ ಇಲ್ಲ ಅಂತ ಅಂದ್ಬಿಟ್ಟು ಕಾಲೇಜ್ ಅಂದರೆ ಎದ್ದೇಳ್ತೀನಿ ಅಂತ ಅಂದ್ಬಿಟ್ಟು ನೈಟ್ ಹೊತ್ತು ಜಾಸ್ತಿ ಓದ್ತಾ ಇದ್ದೆ. ನೈಟ್ ಹೊತ್ತು ಜಾಸ್ತಿ ಓದಾದ್ಮೇಲೆ ಬೆಳಗ್ಗೆ ಒಂದು ಸ್ವಲ್ಪ ಲೇಟಾಗಿ ಎದ್ದು ಅದಾದಮೇಲೆ ಕಾಲೇಜ್ಗೆ ಡೈರೆಕ್ಟ್ ಹೋಗ್ತಾ ಇದ್ದೆ.
ಅಂದರೆ ಮನೆಯಲ್ಲಿ ನಿಮಗೆ ಟೈಮ್ ಸಿಕ್ಕಾಗ ಓದ್ಕೊಳ್ತಿದ್ರಿ, ಮತ್ತು ರಾತ್ರಿ ಹೊತ್ತು ಹೆಚ್ಚಿಗೆ ಓದ್ಕೊಳ್ತಾ ಇದ್ರಿ ಅಲ್ವಾ?
ನೈಟ್ ಹೊತ್ತು ಜಾಸ್ತಿ ಅಂದರೆ ಯಾರೂ ಡಿಸ್ಟರ್ಬೆನ್ಸ್ ಇರಲ್ಲ, ಅಂದರೆ ಫುಲ್ ಎಲ್ಲ ಮನೆಗೆ ಇರ್ತಾರೆ. ಅಂದರೆ ಜಾಸ್ತಿ ನೈಟ್ ಹೊತ್ತೇ ನಾನು ಓದೋದು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಬೆಳಗ್ಗೆ ಹೊತ್ತು ಜಾಸ್ತಿ ಏನೇನು ಎದ್ದೇಳಲ್ಲ ಅಂತ ಅಂದ್ಬಿಟ್ಟು ನೈಟ್ ಹೊತ್ತು ಜಾಸ್ತಿ ಓದ್ತಾ ಇದ್ದಿದ್ದು.
ಒಂದ್ಸಲ ಶುರು ಮಾಡಿದ್ರೆ ಎಷ್ಟು ಗಂಟೆ ಒಂದೇ ಸಮ ಓದ್ತಿದ್ರಿ?
ಹಾಂ, ಕಂಟಿನ್ಯೂಸ್ ಆಗಿ ಓದ್ತಾ ಇದ್ದೆ. ಅಂದರೆ 2 o'clock 3 o'clock ಆ ಥರ ಓದಿ ಅದಾದಮೇಲೆ ಒಂದು 7 o'clockಗೆ ಎದ್ದೇಳ್ತಿದ್ದಿದ್ದು, ಆ ಥರನೇ ಇತ್ತು.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ಎಕ್ಸಾಮ್ ಟೈಮು ಅಂತ ಅಂದರೆ ಪೂರ್ತಿ ಒಂದ್ಸರಿ 4 o'clockಗೆ ಮನಿಕೊಳ್ಳೋದು ಆ ಥರ ಎಲ್ಲ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್. ಅಂದರೆ ರಾತ್ರಿ ಒಂದು 10-11 ಗಂಟೆಗೆ ಶುರು ಮಾಡ್ತಿದ್ರಾ ಓದೋದನ್ನ?
ಇಲ್ಲ ಇಲ್ಲ, ಬೇಗನೆ ಶುರು ಮಾಡಬೇಕು. ಇವಾಗ ಕಾಲೇಜ್ ಅಂದರೆ ಅವಾಗ ಒಂದ್ಸಲಿ ಸ್ಟಡಿ ಅವರ್ಸ್ ಅಂತ ಎಕ್ಸ್ಟೆಂಡ್ ಆದಾಗ 7 o'clockಗೆಲ್ಲ ಬಿಡೋರು.
ಹ್ಮ್
7 o'clockಗೆ ಬಿಟ್ಟಾಗ ಇನ್ನೇನು ನಾವು ಓದಲೇಬೇಕಾಗುತ್ತೆ ಅಂದರೆ ಅವತ್ತಿಂದ ಅವತ್ತು ಪೋರ್ಷನ್ಸ್ ಮುಗಿಲೇಬೇಕು ಅಂದರೆ PCMB ಅಂದರೆ ಜಾಸ್ತಿ ಪೋರ್ಷನ್ಸ್ ಇದ್ದೇ ಇರುತ್ತೆ.
ಹ್ಮ್
ಆ ಪೋರ್ಷನ್ಸ್ ಮುಗಿಲೇಬೇಕು ಅಂದರೆ ಜಾಸ್ತಿ ಅವರ್ಸ್ ನಾವು ಓದಲೇಬೇಕಾಗಿರುತ್ತೆ. ಅಂದರೆ ಅವತ್ತಿಂದ ಅವತ್ತು ಒಂದು ಕಾನ್ಸೆಪ್ಟ್ ಬಿಡ್ತೀವಿ ಅಂದರೆ ಇನ್ನೊಂದು ನೆಕ್ಸ್ಟ್ ಡೇಗೆಲ್ಲ ಇನ್ನೊಂದು ಕಾನ್ಸೆಪ್ಟ್ ನಂಗೆ ಅರ್ಥನೇ ಪಾಠನೇ ಅರ್ಥ ಆಗದಿಲ್ಲ ನಂಗೆ ಹಂಗಾಗುತ್ತೆ ಅಂದ್ಬಿಟ್ಟು ಅವತ್ತಿಂದ ಅವತ್ತು ಓದಲೇಬೇಕಿರುತ್ತೆ.
ಹ್ಮ್
ಆ ಅವತ್ತಿಂದ ಅವತ್ತು ಓದೋಕ್ಕೋಸ್ಕರ ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾನೆ ಇದ್ವಿ.
ಹ್ಮ್
ಆದ್ದರಿಂದ ಇವಾಗ 7 o'clockಗೆ ಬಿಟ್ಟರು ಅಂದರೆ ನಾವು 8 o'clockಗೆಲ್ಲ ಓದ್ಕೊಂಡು ಕುತ್ಕೋಬೇಕು.
ಹ್ಮ್ ಹ್ಮ್
ಕುತ್ಕೊಂಡ್ರೆ ಒಂದು 2 hours 3 o'clockವರೆಗೂ ಓದಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ಸಬ್ಜೆಕ್ಟ್ ವೈಸ್ ಏನಾದರೂ ಟೈಮ್ ಟೇಬಲ್ ಹಾಕ್ಕೊಂಡು ಒಂದಾದ್ಮೇಲೆ ಒಂದನ್ನು ಓದ್ತಿದ್ರಾ?
ಇಲ್ಲ ಇಲ್ಲ, ನಾನು ಆ ಥರ ಏನು ಓದ್ತಿರ್ಲಿಲ್ಲ. ನನಗೆ ಯಾಕಂದರೆ ನನ್ನ ಮೂಡು ಯಾವಾಗ ಯಾವಾಗ ಹೆಂಗಿರುತ್ತೋ ಗೊತ್ತಾಗಲ್ಲ. ಇವಾಗ ಅದಕ್ಕೆ ಫಿಕ್ಸ್ ಆದರೆ ಆ ಥರ ಓದೋಕೆ ನಂಗೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಆ ಮೂಡು ಯಾವಾಗ ಒಂದೊಂದು ಸಬ್ಜೆಕ್ಟ್ ಆವಾಗ ಮೂಡಲ್ಲಿ ಯಾವ ಓದಬೇಕು ಅನಿಸುತ್ತೆ ಆ ಥರ ಓದ್ತಿದ್ದೆ.
ಹ್ಮ್ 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 ಹ್ಮ್
ಇವಾಗ ಇದೇ ಸಬ್ಜೆಕ್ಟ್ ಅಂತ ಟೈಮಿಂಗ್ಸ್ ಹಾಕೊಂಡ್ರೆ ನಂಗೆ ಅದಕ್ಕೆ ಫಿಕ್ಸ್ ಆದರೆ ಸುಮ್ಮನೆ ನಾನೇ ಸ್ಟ್ರೆಸ್ ಕೊಟ್ಟಂಗೆ ಆಗುತ್ತೆ ನನಗೆ ಅಂತ ಅಂದ್ಬಿಟ್ಟು ಹಂಗೆಲ್ಲ ಓದ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಷ್ಟೊತ್ತಕ ಎಷ್ಟು ಸಬ್ಜೆಕ್ಟ್ ಆಗುತ್ತೋ ಅಷ್ಟೇವರೆಗೂ ಓದ್ತಾ ಇದ್ದೆ, ಎಲ್ಲದೂ ಕವರ್ ಮಾಡೋಕೆ ಟ್ರೈ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್. ಅಂದರೆ ಅವತ್ತಿಂದ ಅವತ್ತೇ ಓದ್ಕೊಳ್ತಾ ಇದ್ರಿ ಒಂದು ವಿಷಯ.
ಹಾಂ
ಎರಡನೇ ವಿಷಯ ಏನಪ್ಪಾ ಅಂತಂದರೆ, ಯಾವುದ್ರ ಮೇಲೆ ಆಸಕ್ತಿ ಯಾವಾಗ ಬಂದಿರತ್ತೆ ಅದೇ ವಿಷಯದ ಬಗ್ಗೆ ಮಾತಾಡ್ತಾ ಅಂದರೆ ಓದ್ಕೊಳ್ತಾ ಇದ್ರಿ.
ಹಾಂ, ಜಾಸ್ತಿ ಓದ್ತಾ.
ಈಗ ಕಾಲೇಜಲ್ಲೂ ಕೂಡ ಸ್ಟಡಿ ಹವರ್ಸ್ ಅಂತಿರುತ್ತೆ, ಅಥವಾ ಪಾಠ ಏನಾಗಿರುತ್ತೆ ಅದ್ರ ಬಗ್ಗೆ ರಿಹರ್ಸಲ್ ಮಾಡಿಸೋದು ಕೂಡ ಅಲ್ಲೇ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಥರದ್ದು ಒಂದು ವಿಷಯ. ಇನ್ನೊಂದು ವಿಷಯ, ಲೆಕ್ಚರರ್ಸ್ ಸಪೋರ್ಟು ಕಾಲೇಜಲ್ಲಿ ಹೇಗಿತ್ತು, ಅದು ತುಂಬ ಮುಖ್ಯ.
ಹ್ಞೂ.
ನಿಮಗೆ ಪಾಠ ಅರ್ಥ ಆಗೋದು ಒಂದು ಕಡೆ ಆದರೆ, ಅರ್ಥ ಆಗಿದ್ದನ್ನು ಮತ್ತೆ ಅಭ್ಯಾಸ ಮಾಡಿಸೋದು ಕೂಡ, ಯಾಕೆಂದರೆ ಈಗೆಲ್ಲ ಸ್ಕೂಲ್ ಹವರ್ಸ್ ಥರಾನೇ ಕಾಲೇಜಲ್ಲೂ ಬೆಳಗ್ಗೆಯಿಂದ ಸಂಜೆವರೆಗೂ ಕಾಲೇಜು ಇರೋದ್ರಿಂದ ಅಲ್ಲಿ ಯಾವ ರೀತಿ ನಿಮ್ಮ ಸ್ಟಡಿ ನಡೀತಾ ಇತ್ತು?
ಒಂದು ಕಾಲೇಜಲ್ಲೂ ತುಂಬ ಸಪೋರ್ಟ್ ಇರೋದು. ಅಂದರೆ ಲೆಕ್ಚರರ್ಸ್ ಎಲ್ಲ ಬೇರೆ ಬೇರೆ ಊರವರಾದ್ರು ಕೂಡ ಅಂದರೆ ಅವರು ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ರು.
ಹ್ಮ್
ಅದೇ ಥರ ಅಪ್ ಆ್ಯಂಡ್ ಡೌನ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅವ್ರೇನು ಫೋಕಸ್ ನಮ್ಮ ಬಗ್ಗೆ ಏನು ಕಮ್ಮಿ ಮಾಡ್ತಾ ಇರಲಿಲ್ಲ. ಮತ್ತು ಒಂದು ಸ್ಟ್ರೆಂತು ಒಂದು ಅಂದರೆ ಎಲ್ಲ ಇವಾಗ ಜಾಸ್ತಿ ದೊಂಬಿ ಆಗೋ ಥರ ಏನು ದೊಂಬಿ ಥರ ಇರಲಿಲ್ಲ. ಪರ್ಟಿಕ್ಯುಲರ್ ಎಲ್ಲರಿಗೂ ಎಲ್ಲರ ಬಗ್ಗೆನೂ ಕಾಲೇಜಲ್ಲಿ ಎಲ್ಲರ ಲೆಕ್ಚರ್ಸ್ಗೂ ಎಲ್ಲರ ಬಗ್ಗೆನೂ ಗೊತ್ತಿತ್ತು. ಎಲ್ಲರ ಬಗ್ಗೆನೂ ಹಂಗೆ ಫೋಕಸ್ ಮಾಡ್ತಿದ್ರು. ಯಾರ್ಯಾರಿಗೆ ಎಷ್ಟೆಷ್ಟು ಹೆಂಗೆ ಹೆಂಗೆ ಫೋಕಸ್ ಮಾಡಬೇಕು ಅನ್ನೋದೆಲ್ಲ ಲೆಕ್ಚರ್ಸ್ಗೆಲ್ಲ ಚೆನ್ನಾಗಿ ಗೊತ್ತಿದ್ದರಿಂದ ಹಂಗೆ ಎಲ್ಲರಿಗೂ ಫೋಕಸ್ ಮಾಡ್ತಾಯಿದ್ರು. ಮತ್ತು ನಮ್ಗೆ ಏನೇ ಡೌಟ್ ಇದ್ದರೂ ಎನಿ ಟೈಮ್ ಕೇಳ್ಬೋದಾಗಿತ್ತು. ಅದಾದಮೇಲೆ ನಾವೇ ಇನ್ನು ಇಷ್ಟಪಟ್ಟಿದ್ರೆ ಬೇಕಾದ್ರೆ ನಾವು ಎಷ್ಟೋ ತನಕ ಬೇಕಾದ್ರೆ ಕಾಲೇಜಲ್ಲೂ ಓದ್ಕೋಬೋದಾಗಿತ್ತು. ಮ್ಯಾಕ್ಸಿಮಮ್ ಅವರು ಸಪೋರ್ಟ್ ಮಾಡ್ತಾಯಿದ್ರು. ಅವ್ರು ಸಪೋರ್ಟ್ ಮಾಡ್ದರಿಂದನೇ ನಾನು ಫಸ್ಟ್ PUಲಿ ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡ್ದಲೇ ಇದ್ದಿದ್ದಷ್ಟು ಜಾಸ್ತಿ ಮಾರ್ಕ್ಸ್ ಬಂದಿದ್ದರಿಂದ, ಅದಾದಮೇಲೆ ಇನ್ನೂ ಸಪೋರ್ಟ್ ಜಾಸ್ತಿ ಕಾಲೇಜಿಂದ ಬಂದಿದ್ದಕ್ಕೆ, ಕಾಲೇಜ್ ಲೆಕ್ಚರ್ಸಿಂದ ಮಾಡಿದ್ದಕ್ಕೆ, ಮತ್ತು ಅವ್ರ ಸಪೋರ್ಟ್ ನೋಡಿದ್ರೆ ನಾವು ಓದಬೇಕು ಅಂತ ಅನ್ಸೋದು. ಅಂದರೆ ಅವ್ರ ಎಫರ್ಟು ಅಂದರೆ ಎಷ್ಟೊಂದು ಅಪ್ ಆ್ಯಂಡ್ ಡೌನ್ ಮಾಡೋರು, ಮತ್ತು ಮಕ್ಕಳಿಗೆಲ್ಲ ಹೇಳ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಎನಿ ಟೈಮ್ ಇವಾಗ ಒಂದೊಂದು ಫ್ರೀ ಪೀರಿಯಡ್ ಇದ್ದರು ಅವರು ಅಂದರೆ ಅವ್ರ ಪೀರಿಯಡ್ ಇಲ್ಲ ಅಂತಂದ್ರು ಲೆಕ್ಚರ್ಸ್ ಇನ್ನೊಬ್ರು ಲೆಕ್ಚರ್ಸ್ ಇದ್ದರೆ ಫ್ರೀಯಾಗಿ ಅವರೇ ಬಂದು ಪಾಠ ಮಾಡ್ತಾಯಿದ್ರು. ಅದಕ್ಕೆ ಅವ್ರ ಸಪೋರ್ಟು ಜಾಸ್ತಿ ಇತ್ತು. ಮತ್ತು ಏನೇ ಡೌಟ್ ಇದ್ದರೂ ಎನಿ ಟೈಮ್ ಕೇಳೋಕ್ಕೆ ಅವಕಾಶ ಇತ್ತು. ಇದೇ ಪರ್ಟಿಕ್ಯುಲರ್ ಅವರ್ಸ್ ಏನು ಹಂಗೇನಿರಲಿಲ್ಲ, ಎನಿ ಟೈಮ್ ಹೋಗ್ಬೋದಾಯಿತು ಕಾಲೇಜ್ಗೆ. ಯಾವಾಗಾರು ಏನೇ ಡೌಟ್ ಇದ್ದರೂ ಕೇಳ್ಬೋದಾಯಿತು.
ಈ ನಂತರಕ್ಕೆ ನಾನೇನು ಕೇಳಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ನಿಮಗೆ ಈಗ ಗ್ರೂಪ್ ಸ್ಟಡೀಸ್ ಮಾಡೋದ್ರಿಂದ ಮತ್ತು ಸ್ನೇಹಿತರ ಜೊತೆಗೆ ಓದೋದ್ರಿಂದ ಒಂದಷ್ಟು ಡೌಟ್ಸು ಅಲ್ಲಲ್ಲಲ್ಲೇ ಕ್ಲಿಯರ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಕ್ಲಿಯರ್.
ಮತ್ತು ಅವ್ರ ಬೆಂಬಲ, ಅವ್ರ ಸಹಕಾರ ಎಲ್ಲ ಸಿಕ್ಕಿದಾಗ ಸ್ಟಡೀಸ್ನಲ್ಲಿ ಇನ್ನೊಂದಷ್ಟು ಮುಂದಕ್ಕೆ ಹೋಗೋ ಅವಕಾಶ ಇರುತ್ತೆ. ನಿಮ್ಮ ವಿಷಯದಲ್ಲಿ ಹೇಗೆ?
ನನ್ನ ವಿಷಯದಲ್ಲಿ ಏನಾಯಿತು ಅಂದರೆ, ನಾನು ಫಸ್ಟು ಒಂದು ಅಂದರೆ ಸ್ಟಾರ್ಟಿಂಗ್ ಫಸ್ಟ್ ಇಯರ್ಗೆ ಹೋದಾಗ ಒಂದು ಸ್ವಲ್ಪ ಅಂದರೆ ಡಿಲೇ ಆಗಿ ಒಂದು ವಾರ ಲೇಟಾಗೇನೋ ಹೋದೆ ನಾನು ಫಸ್ಟ್ ಇಯರಲ್ಲಿ. ಅದಾದಮೇಲೆ ನನಗೆ ಒಂದು ಸ್ವಲ್ಪ ಸೀಟೆಲ್ಲೂ ಸಿಗ್ದ ಅಂದರೆ ಅಂದರೆ ಸೀಟೆಲ್ಲೂ ಅಂದರೆ ಸ್ಟಾರ್ಟಿಂಗ್ ಫಸ್ಟ್ ಬೆಂಚ್ ಮಾತ್ರ ಖಾಲಿ ಇತ್ತು, ಒಬ್ಬಳೇ ಕೂತ್ಕೋಬೇಕಾಯಿತು ಅಂದ್ಬಿಟ್ಟು 5 ಜನದ ಬೆಂಚಲ್ಲಿ ಕೂತಿದ್ದೆ. ಅದಾದಮೇಲೆ ಹೆಂಗೋ ಗೊತ್ತಿಲ್ದಲೆ ಎಲ್ಲ ಸೇರ್ಕೊಂಡು ಅದೇನೋ ಗೊತ್ತಿಲ್ಲ, ನಾವೇನು ಆಗಬೇಕು ಅಂತೇನಿಲ್ಲ, ಓದಿದ್ವಿ. ಫಸ್ಟ್ ಲಾಸ್ಟ್ ಬೆಂಚಿಗೆ ಕೂತರೆಲ್ಲ ಏನಾಯಿತು ಅಂದರೆ ಚೆನ್ನಾಗಿ ಓದೋರೆ ಅಂತ ನಮಗೆ ಗೊತ್ತಿಲ್ಲ. ಅಲ್ಲಿ ಹೋಗಿ ತಕ್ಷಣ ಎಲ್ಲ ಚೆನ್ನಾಗಿ ಓದೋರೆ ಅನ್ನೋದು ಅಂದರೆ ಎಲ್ಲರೂ ಚೆನ್ನಾಗಿ ಓದೋದೇ ಒಂದು ಬೆಂಚಿಗೆ ಆಗ್ಬಿಟ್ವಿ. ಅಂದರೆ ನಾವೇನು ಪರ್ಟಿಕ್ಯುಲರಾಗಿ ಹೋಗಿರ್ಲಿಲ್ಲ, ಅವರು ಸೀಟ್ ಇಲ್ಲ ಅಂತ ಹೋಗಿದ್ದು ಸೇರಿ ಅದೇನೋ ಫಸ್ಟ್ ಲಾಸ್ಟ್ ಬೆಂಚ್, ಅದು ನಾವು ಲಾಸ್ಟ್ ಬೆಂಚ್ ಚೂಸ್ ಮಾಡ್ಕೊಂಡು ಲಾಸ್ಟ್ ಬೆಂಚ್ಗೆ ಹೋಗಿದ್ದು. ಅದಾದಮೇಲೆ ಅಲ್ಲೆಲ್ಲ ಓದೋರೆ ಜಾಸ್ತಿ, ಅಂದರೆ ಲಾಸ್ಟ್ ಬೆಂಚ್ ಪೂರ್ತಿ ನಾನು ಓದೋರೆ ಆಗೋಂಗಾಯಿತು. ಅದಾದಮೇಲೆ ಆದರೆ ಯಾರಿಗೂ ಕೂಡ ಒಬ್ರಿಗೊಬ್ರಿಗೆ ಏನು ದ್ವೇಷ ಇರಲಿಲ್ಲ, ನಾನೇ ಬರಬೇಕು ಫಸ್ಟು, ನಾನೇ ಬರಬೇಕು ಅಂತ ಏನಿರಲಿಲ್ಲ. ಎಲ್ಲರೂ ಪಾಪ ಅವ್ರವ್ರು ಎಲ್ಪ್ ಮಾಡ್ಕೊಂಡೇ ಚೆನ್ನಾಗಿ ಓದ್ತಾ ಇದ್ವಿ. ಅಂದರೆ ನೀನು ಓದಬೇಕು ಅಂತಂದ್ರು ಅವ್ರಿಗೆ ಏನೋ ಡೌಟ್ ಇದ್ರು ಅವ್ರಿಗೂ ಕೇಳೋದು, ಯಾರು ಏನು ಈಗೋನೂ ಇರಲಿಲ್ಲ. ಎಲ್ಲರೂ ಅವ್ರಿಗೆ ಏನಾರ ಕೇಳಬೇಕು ಅಂತಂದರೆ ಯಾರು ನಿಜ ಎಲ್ಲ ಅಂದರೆ ಯಾರು ಒಬ್ರೊಬ್ರಿಗೆ ಸುಳ್ಳು ಹೇಳ್ಕೊಂಡು ಎಲ್ಲ ಇದು ಮಾಡೋರು ಇರ್ತಾರೆ, ಆ ಥರ ಏನೂ ಇರಲಿಲ್ಲ. ನಿಜ ಹೇಳೋರು ಫ್ರೆಂಡ್ಸು ಎಲ್ಲ ಚೆನ್ನಾಗಿ, ಅಂದರೆ ಅವ್ರವರು ಏನೇನು ಅನ್ಸೋದು ಆ ಥರ ಎಲ್ಲ ಹೇಳೋರು. ಮತ್ತೇನಾರ ಇವಾಗ ನಮ್ದು ಜಾಸ್ತಿ ಬಂದರು ಇಲ್ಲಾಂದರೆ ಅವ್ರದ್ದು ಯಾರೋ ಜಾಸ್ತಿ ಬಂದಾಗ ನಾವು ಏನೋ ಪಾರ್ಟಿ ಕೇಳೋದಂತೆ ಆ ಥರ ಎಲ್ಲ ಇತ್ತು. ಅದಾದಮೇಲೆ ಏನಾದ್ರೆ ಇವಾಗ ಎಕ್ಸಾಮ್ ಟೈಮು ಅಂತಂದರೆ ನಾನೊಂದು ಸ್ವಲ್ಪ ಎದ್ದೇಳೋದು ಕಮ್ಮಿ ಅಂತ ಅಂದ್ಬಿಟ್ಟು ನಾನು ಅಂತಿದ್ದೆ ಅವ್ರಿಗೆಲ್ಲ, ಅಂದರೆ ನನ್ನ ಫ್ರೆಂಡ್ಸಿಗೆಲ್ಲ ಇವಾಗ ಅವ್ರು ಎದ್ದೇಳಾರು ನೀಟಾಗಿ ಅಂತ ಅಂದ್ಬಿಟ್ಟು ನಾನು ಇವಾಗ ನನಗೊಂಚೂರು ಅಲಾರಾಮ್ ಅಂದರೂ ನಾನು ಎದ್ದೇಳಲ್ಲ, ಅಲಾರಾಮ್ ನೋಡಿದ್ರು ನಾನು ಹಂಗೆ ಸೈಲೆಂಟ್ ಆಫ್ ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟು ಅವ್ರಿಗೆ ಎಬ್ರಿಸ್ರಿ ಅಂತ ಹೇಳಿದ್ರೆ ಪಾಪ ಅವರು ಎದ್ದೇಳಲಿಲ್ಲ, ಅವ್ರು ಎದ್ದೇಳಕ್ಕೆ ಆ ಟೈಮ್ ಇಲ್ಲ ಅಂತಂದರು. ಅವ್ರು ನನಗೋಸ್ಕರ ನನ್ನ ಎಬ್ರಿಸೋಕ್ಕೋಸ್ಕರ ಅವ್ರು ಅವಾಗ ಎದ್ದು ಅವರು ಅಲಾರಾಮ್ ಇಕ್ಕೊಂಡು ಅವ್ರು ಎದ್ದು ನನಗೆ ಫೋನ್ ಮಾಡಿ ಆಮೇಲೆ ಎಬ್ರಿಸ್ತಾರೆ. ಯಾಕಂದರೆ ನಾನು ಅಕ್ಕಮ್ಮಲ್ಲಿದ್ದಾಗ ಅಕ್ಕ ಏನೇನು ಅಕ್ಕಂಗೆಲ್ಲ ಅಷ್ಟೊಂದು ಡಿಸ್ಟರ್ಬೆನ್ಸ್ ಮಾಡೋದು ಅಂತ ಏನು ಅನ್ನಿಸ್ತಿರ್ಲಿಲ್ಲ. ಅದಾದಮೇಲೆ ಇಲ್ಲಿದ್ದರೆ ಅಪ್ಪ ಎಬ್ರಿಸೋದು ನಮ್ಮ ಮನೇಲಿ ಇದ್ದಿದ್ರೆ ನನಗೆ. ಅಲ್ಲಿ ಯಾರೂ ಎಬ್ರಿಸೋಗಿಲ್ಲ ಅಂತಂದ್ಬಿಟ್ಟು ಅಂದರೆ ನಾನು ಅಕ್ಕ ಎಬ್ರಿಸೋರು ಅಕ್ಕ ಭಾವ, ಅದೇ ನಾನು ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡಿ ಕೊಡೋದು ಅಂತ ಅಂದ್ಬಿಟ್ಟು ಹಂಗೆ ಈ ಥರ ಫೋನಲ್ಲಿ ಅಲಾರಾಮ್ ಅಂದರೆ ಅವ್ರು ಎದ್ದಾಳಾರಲ್ಲ, ನಾನು ಎದ್ದಾಳ್ತಿರ್ಲಿಲ್ಲ, ಅಲಾರಾಮ್ಗೆಲ್ಲ ಎದ್ದಾಳ್ತಿಲ್ಲ, ಫೋನ್ ಎಸ್ತಿ ಅಂದು ಎಸ್ತೀನಿ ಆ ಥರ ಅಂದ್ಬಿಟ್ಟು.
ಅವ್ರಿಗೆ ಯಾಕೆ ಕಷ್ಟ ಕೊಡಬೇಕು ಅಂತ.
ಅಂದರೆ ಇವಾಗ ಎಕ್ಸಾಮ್ ಟೈಮಲ್ಲಿ ಎದ್ದಾಳಲೇಬೇಕಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು ಅವಾಗ ಎಬ್ರಿಸ್ರಿ ಅಂದಾಗ ಪಾಪ ಅವ್ರು ಎದ್ದೇಳೋ ಟೈಮ್ ಇರಲ್ಲ ಅವಾಗ, ಆದರೂ ನನಗೋಸ್ಕರ ಎದ್ದು ಅವ್ರು ಎಬ್ರಿಸ್ತಿದ್ರು.
ಅವರೆದ್ದು ನಿಮ್ಮನ್ನ ಎಬ್ಬಿಸ್ತಿದ್ರು. ಯಾವುದಾದ್ರೂ ಆ ಥರದ ಕಷ್ಟದ ಸಂದರ್ಭ ಅಂದರೆ ಎಕ್ಸಾಮ್ ಬಗ್ಗೆ ಆಗಲಿ ಭಯ ಇರ್ಬೋದು, ಅಥವಾ ಎಕ್ಸಾಮ್ ಬಗ್ಗೆ ನಿಮಗೆ ತುಂಬ ಕಷ್ಟ ಅಂತ ಅನ್ಸಿದ್ದಿರ್ಬೋದು, ಆ ಥರದ ಸಂದರ್ಭಗಳು ಯಾವತ್ತಾದರೂ ಎದುರಾಗಿದೆಯಾ?
ಟೆಂತಲ್ಲಿ ಒಂದ್ಸರಿ ನಾನು ಪೂರ್ತಿ ಅಂದರೆ ಫುಲ್ ನರ್ವಸ್ ಆಗಿ ಎಕ್ಸಾಮೇ ಬರೆಯಲ್ಲ ಅಂದರೆ ಎಕ್ಸಾಮ್ ನೀವು ಕನ್ನಡ ಎಕ್ಸಾಮ್ಗೆ ಹೋಗಿ ಬರೀಬೇಕು, ಆವಾಗ ಹಿಂದಿನ ದಿನ ಎಕ್ಸಾಮ್ ಬರೆಯಲ್ಲ ಅಂದಿದ್ದ ಸಿಚುವೇಶನ್ನು ಐತೆ. ಅದಾದಮೇಲೆ ಅಂದರೆ ಇನ್ನೇನು ಅದಾದಮೇಲೆ ಎಕ್ಸಾಮೇ ಬರೆಯಲ್ಲ, ಮುಂದಿನ ವರ್ಷಕ್ಕೆ ಎಕ್ಸಾಮ್ ಬರೆಯೋದು ಅಂತ ಅಂತಿದ್ದಿದ್ದು. ಅದಾದಮೇಲೆ ಹೆಂಗೋ ಕಷ್ಟ ಏನೋ ಮಾಡಿ ಫ್ಯಾಮಿಲಿ ಫೋರ್ಸ್ ಹೆಂಗೋ ಮಾಡಿ ಹೆಂಗೋ ಎಕ್ಸಾಮ್ ಬರ್ಸ್ತಿದ್ರು, ಹೆಂಗೋ ಎಕ್ಸಾಮ್ ಬರೆದೆ, ಅದು ಚೆನ್ನಾಗೇ ಬಂತು ಸ್ಕೋರು. ಅದಾದಮೇಲೆ ಫಸ್ಟ್ PUಲಿ ನಾನು ನರ್ವಸ್ ಏನಾಗಿಲ್ಲ, ನಾನು ಎಕ್ಸಾಮ್ ಚೆನ್ನಾಗೇ ಮಾಡಿದೆ. ಸೆಕೆಂಡ್ PUಲಿ ಒಂದು ಸ್ವಲ್ಪ ನರ್ವಸ್ ಆಯಿತು, ಎಕ್ಸಾಮ್ ಒಂದೊಂದು ಸಬ್ಜೆಕ್ಟಿಗೆ ಒಂದು ಸ್ವಲ್ಪ ನರ್ವಸ್ ಆಯಿತು. ಬಟ್ ಅಷ್ಟೊಂದೇನು ನರ್ವಸ್ ಆಗೇನು ಅಂದರೆ ಫಸ್ಟೇ ಗೊತ್ತಾಯ್ತಲ್ಲ ಈ ಥರ ಏನು ಹಂಗೇನಿರಲ್ಲ ಅಂತ ನಾನು ಅಂದ್ಕೊಂಡಿದ್ದೆ, ಎಕ್ಸ್ಪೆಕ್ಟೇಷನ್ ಥರ ಏನಿರಲ್ಲ ಅಂತ ಅಂದ್ಬಿಟ್ಟು ಗೊತ್ತಾಗಿ ಚೆನ್ನಾಗಿ ಸೆಕೆಂಡ್ PU exam ಚೆನ್ನಾಗೇ ಮಾಡಿದೆ. ಮನೇಲೂ ಕೂಡ ಹಂಗೆ ಅನ್ಕೊಂತಾರೆ, ಇಷ್ಟೊಂದು ಓದೋ ಹುಡುಗಿ ಚೆನ್ನಾಗೇ ಓದ್ತಿರ್ತಾರೆ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಮನೇಲಿ ತುಂಬ ಟಾರ್ಚರೇ ಕೊಡ್ತಿರ್ತೀನಿ ನಾನು. ಅಂದರೆ ಎಕ್ಸಾಮ್ ಹಿಂದಿನ ದಿನ ಪಾಪ ಅವ್ರು ನನ್ನ ಸಹಿಸ್ಕೊಳ್ಳೋದು ತುಂಬ ಕಷ್ಟ ಇರುತ್ತೆ. ಅಂದರೆ ಒಂದ್ಸಲ ನೈಟ್ ಎಬ್ರಿಸೋದು ಹಂಗಂಗೆ ನಂಗೆ ಭಯ ಆಗ್ತೈತೆ ಭಯ ಆಗ್ತೈತೆ ಅನ್ನೋದೆಲ್ಲ ಹೇಳ್ತಿರ್ತೀನಿ. ಟೆಂತಲ್ಲಿ ಆ ಥರ ಜಾಸ್ತಿ ಮಾಡಿದ್ದೆ, ಇವಾಗ ಸೆಕೆಂಡ್ PUಲಿ ಏನಿಲ್ಲ, ಒಂದು ಸ್ವಲ್ಪ ಕಮ್ಮಿ.
ಒಂಚೂರು ಮೆಚುರಿಟಿ ಬಂದಿದೆ ಈಗ.
ಹಾಂ, ಹಾಗೇನಿಲ್ಲ.
ತಂದೆ ತಾಯಿ ಏನು ಮಾಡ್ಕೊಂಡಿದ್ದಾರೆ, ಅವ್ರ ಪರಿಚಯ ಒಂಚೂರು ಮಾಡ್ಕೊಡ್ತೀರಾ?
ಹಾಂ, ನಮ್ಮಪ್ಪ ಹೆಸರು KM Kumar ಅಂತ, ನಮ್ಮಮ್ಮನ ಹೆಸರು CS Manjula ಅಂತ. ಅವರು ಚಿಕ್ಕನಾಗ್ನಹಳ್ಳಿ, ನಮ್ಮೂರು ಚಿಕ್ಕನಾಗ್ನಹಳ್ಳಿ. ಅಪ್ಪ ಇವಾಗ ತೋಟ ನೋಡ್ಕೊತಾರೆ, ಅಮ್ಮ ಮನೇಲೇ ಇದ್ದಾರೆ, ಹೌಸ್ ವೈಫ್.
ಗೃಹಿಣಿ.
ಹಾಂ
ಓಕೆ. ಏನು ಕೆಲಸ ಮಾಡ್ತಾರೆ ಅಂದರೆ ತೋಟ ನೋಡ್ಕೋತಾರೆ ಅಪ್ಪಾಜಿ.
ಹಾಂ, ಹೊಲ ನೋಡ್ಕೊ.
ಮುಂದೆ ಏನಾಗಬೇಕು ಅಂತ ಆಸೆ ಇದೆ ನಿಮಗೆ?
ಫಸ್ಟೇ ನನಗೆ 10th ಮುಗ್ದಾಯಿಷಂಗ ನನಗೇನು ಸೈನ್ಸ್ ಬ್ಯಾಕ್ಗ್ರೌಂಡ್ ನಂಗೆ ಇಷ್ಟನೇ ಇರಲಿಲ್ಲ. ಅದೇ ಕಾಮರ್ಸ್ ತಗೊಂಡು ಹೆಂಗೋ ಮ್ಯಾಥ್ಸ್ ಒಂದು ಸ್ವಲ್ಪ ಇಷ್ಟ ಇದ್ದಿದ್ದಕ್ಕೆ ಅದು ಕಾಮರ್ಸ್ ತಗೊಂಡು ನೆಕ್ಸ್ಟ್ UPSC ಯಾವುದೋ ಒಂದು ಡಿಗ್ರಿ ಮಾಡ್ಕೊಂತ UPSC prepare ಆಗೋಣ ಅಂತಲೇ ಇದ್ದಿದ್ದು. ಆದರೆ ಕಾಲೇಜಲ್ಲಿ ಜಾಸ್ತಿ ಅಂದರೆ ಸಪೋರ್ಟ್ ಇದ್ದಿದ್ದು ಅವ್ರ ಎಫರ್ಟ್ ಎಲ್ಲ ನೋಡ್ತಾ, ಇಲ್ಲ ಒಂಚೂರು ಕಾಲೇಜ್ಗೆ ಸರ್ಗಳ್ಗಾರ ಒಂಚೂರು ಚೆನ್ನಾಗಿ ಓದಿದ್ರೆ ಅವ್ರು ಅಷ್ಟೊಂದು ಎಫರ್ಟ್ ಹಾಕ್ತಾರಲ್ಲ ಅಂತ ಅಂದ್ಬಿಟ್ಟು ಸೈನ್ಸ್ ಒಂಚೂರು ಚೆನ್ನಾಗೇ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಕಾಲೇಜಲ್ಲಿ ಇನ್ನೇನು ಹಂಗೋ 2 ವರ್ಷ ಮುಗಿಸಿದ್ರಾಯ್ತು ಅಂದ್ಕೊಂಡೆ ಬಂದಿದ್ದು. ಅದಾದಮೇಲೆ ಇವ್ರು ಇಷ್ಟೊಂದು ಸಪೋರ್ಟ್ ಮಾಡಿದ್ಕೆ ಒಂಚೂರು ಚೆನ್ನಾಗಿ ಓದೋಣ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಓದೋಕೆ ಟ್ರೈ ಮಾಡಿ ಅದಾದಮೇಲೆ ಇವಾಗ ನೆಕ್ಸ್ಟ್ UPSCಗೆ ಪ್ರಿಪೇರ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ.
ಡಿಗ್ರಿ ಓದಿ
ಡಿಗ್ರಿ ಯಾವ ಡಿಗ್ರಿ ಆಯಿತು UPSCಗೆ ಹಂಗೆ ಓದೋಣ ಅಂತ ಹಾಂ ಪ್ರಿಪೇರ್ ಆಗ್ತೀನಿ.
ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಪ್ರಿಪೇರ್ ಆಗ್ತೀರಾ? ಒಳ್ಳೆ ಅನಿಸಿಕೆನ ಹಂಚ್ಕೊಂಡ್ರಿ ನೀವು, ಒಳ್ಳೆ ನಿರ್ಧಾರ ತೊಗೊಂಡಿದ್ದೀರಾ, ನಿಮಗೆ ಒಳ್ಳೇದಾಗಲಿ.
ಹಾಂ
ಹಾಗೆಯೇ ಕಾಲೇಜ್ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ರೆ ನಮ್ಮ ಜೊತೆ ಹಂಚ್ಕೊಳ್ಳಿ.
ಕಾಲೇಜಲ್ಲಿ ಇವಾಗ ಕಾಲೇಜ್ ಬಗ್ಗೆ ಅಂತಂದರೆ, ಇವಾಗ ಕಾಲೇಜ್ ಅಂದರೆ 10th ಮುಗ್ದಿದ ತಕ್ಷಣ ಎಲ್ಲ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಅಂದರೆ ದೊಡ್ಡ ಕಾಲೇಜ್ಗೆ ಹೋಗಬೇಕು, ದೂರ ಹೋಗಬೇಕು, ಎಲ್ಲ ಚೆನ್ನಾಗಿ ಹಾಸ್ಟೆಲಲ್ಲು ಅಂದರೆ ಒಳ್ಳೆ ನೋಡೋಕೆ ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂತಾರೆ. ನಾನು ಹಂಗೆ ಆ ಥರ ಏನು ಎಕ್ಸ್ಪೆಕ್ಟೇಷನು ಇರಲಿಲ್ಲ, ನಂಗೆ ಅಷ್ಟೊಂದು ಐಡಿಯಾನೂ ಇರಲಿಲ್ಲ ಕಾಲೇಜ್ ಬಗ್ಗೆ ಎಲ್ಲ. 10th ಮುಗಿದ್ರೆ ಸಾಕು ಅನ್ನೋಂಗಿತ್ತು ನನಗೆ ಆ ಪರಿಸ್ಥಿತಿಲಿ. ಅದಾದಮೇಲೆ ನನಗೇನು ಎಕ್ಸ್ಪೆಕ್ಟೇಷನ್ ಏನು ನೋಡೋಕೆ ಚೆನ್ನಾಗಿರ್ಬೇಕು ಅಂತ ಏನು ಇರಲಿಲ್ಲ. ನಮ್ಮ ಕಾಲೇಜು ಒಂದು ಸ್ವಲ್ಪ ದೊಡ್ಡದಾಗಿಲ್ಲ ಅಂತಂದರೂ ಚೆನ್ನಾಗಿ ಫೆಸಿಲಿಟೀಸ್ ಎಲ್ಲ ಒಳಗೆ ಐತೆ. ಅಂದರೆ ಮೇಲೆಲ್ಲ ನೋಡೋ ಹಂಗೇನು ನಾನು ಆ ಥರ ಏನು ಹೋಗೋ ಇರಲಿಲ್ಲ. ಅದಕ್ಕೆ ನಾನು ಫಸ್ಟ್ ಕಾಲೇಜ್ ಇಲ್ಲಿಗೆ ಅಂದರೆ ಲೆಕ್ಚರರ್ಸ್ ಎಲ್ಲ ಮನೆಗೆ ಬಂದು ಒಂದ್ಸಲಿ 10th ನನ್ನ ಮಾರ್ಕ್ಸ್ ಬಂದಾದ್ಮೇಲೆ ಕೇಳಿದರು. ಅದಾದಮೇಲೆ ಲೆಕ್ಚರರ್ಸ್ ಎಲ್ಲ ನಂಗೆ ಇಷ್ಟ ಆಯಿತು ಅಂದ್ಬಿಟ್ಟು ಕಾಲೇಜ್ಗೆ ಹೋಗಿ ನೋಡಿದಾಗ ಫಸ್ಟ್ ಕಾಲೇಜ್ ಇದೆ ನೋಡಿದೆ, ಅಲ್ಲೇ ಇಷ್ಟ ಆಯಿತು ಅಂದ್ಬಿಟ್ಟು ಅಲ್ಲೇ ಜಾಯ್ನ್ ಆದೆ. ಅದಾದಮೇಲೆ ಲೆಕ್ಚರರ್ಸು ಕೂಡ ಅಷ್ಟೇ ಸಪೋರ್ಟ್ ಬರ್ತಾ ಇತ್ತು. ಅದಾದಮೇಲೆ ಅಂದರೆ ಇವಾಗ ಈ ಕಾಲೇಜಲ್ಲಿ ಇವಾಗ ಎಲ್ಲ ಕಾಲೇಜಲ್ಲೂ ಪರ್ಟಿಕ್ಯುಲರ್ ಆಗಿ ಬರೀ ಇವಾಗ CET, NEET ಮತ್ತು JEEಗೆ ಅಂತ ಫೋಕಸ್ ಮಾಡ್ತಾರೆ. ನಮ್ಮ ಕಾಲೇಜಲ್ಲಿ ಅದನ್ನು ಬಿಟ್ಟು ಬೇರೆ ಕೋರ್ಸು ಐತೆ, ಅದ್ರ ಮೇಲೆ ಅಂದರೆ ಎಷ್ಟೊಂದು ಕೋರ್ಸ್ಗಳು ಇದ್ದಾವೆ, ಅದನ್ನು ಬಿಟ್ಟು ಅಂದರೆ ಬೇರೆ ಕೋರ್ಸ್ಗಳು ಐತೆ, ಇನ್ನೂ ಎಷ್ಟೊಂದು ಆಪರ್ಚುನಿಟೀಸು ಐತೆ. ಮತ್ತು ಪ್ಯಾಕೇಜ್ಗಳು ಅಂತ ಇವಾಗ ಎಷ್ಟೊಂದು ಐತೆ, ಇಂಜಿನಿಯರ್ ಬಿಟ್ಟು ಬೇರೆ ಕೋರ್ಸಸ್ಸು ಐತೆ, ಅದಕ್ಕೆ ಎಷ್ಟೊಂದು ಸಪೋರ್ಟ್ ಕೂಡ ಮಾಡ್ತಾರೆ. ಅಂದರೆ ಇವಾಗ ಎಷ್ಟೊಂದು ಜನ ಅನ್ಕೊಂಬಿಟ್ಟಿರ್ತಾರೆ, ಅಂದರೆ ಲೆಕ್ಚರರ್ಸ್ ಇವಾಗ ನಮ್ಗೆ ಏನು ಕೆಲಸ ಇರುತ್ತೆ ಅಂದರೆ ಸೆಕೆಂಡ್ PU ಮುಗಿಸಿದ್ರೆ ಸಾಕು ಅವ್ರ ಮಕ್ಕಳದ, ಇನ್ನು ನೆಕ್ಸ್ಟ್ ಅವ್ರವ್ರ ಲೈಫು ಡಿಗ್ರಿ ಆದಮೇಲೆ ಅವ್ರು ಏನಾರ ಮಾಡ್ಕೊಳೋದು ಅವ್ರ ಇಷ್ಟ ಅಂತ ಅನ್ಕೊಂತಾರೆ. ನಮ್ಮ ಲೆಕ್ಚರರ್ಸ್ ಆ ಥರ ಯೋಚನೆ ಮಾಡಿಲ್ಲ, ಪಾಪ ಅವ್ರವ್ರು ಏನು ಲೈಫು ಮುಂದಕ್ಕೆ ಡಿಗ್ರಿ ಏನು ಕೊಡಿಸ್ಬೋದು, ಇವ್ರ ಕೆಪಾಸಿಟಿ ಏನು, ಆ ಥರ ಎಲ್ಲ ಡಿಸೈಡ್ ಮಾಡ್ಕೊಂತ ಈ ಕೋರ್ಸ್ ನೀವು ಓದಿ, ಆ ಕೋರ್ಸ್ ನೀವು ಓದಿ, ಮತ್ತು ಅವರೇ ಕೂಡ ಎಕ್ಸಾಮ್ಗೆ ಅಪ್ಲಿಕೇಶನು ಹಾಕೊಡ್ತಾರೆ ಪಾಪ. ಅಂದರೆ ಇವಾಗ ಸರ್ ಅಪ್ಲಿಕೇಶನ್ ಹಾಕೋಕ್ಕೆ ನಮಗೆ ಗೊತ್ತಿರಲ್ಲ ಒಂದೊಂದು ಎಕ್ಸಾಮು. ಅದೇ ಇವಾಗ ಬೇರೆ ಕಡೆ ಹೋಗಿ ಕೇಳಿದ್ರು ಅಲ್ಲಿ ನೀಟಾಗಿ ಹಾಕೊಡಲ್ಲ, ಏನೋ ಒಂದು ಅಂದರೆ ಒಂದು ಏನೋ ಒಂದು ಮಿಸ್ಟೇಕ್ ಮಾಡ್ತಾರೆ, ಅದರಿಂದ ನಮಗೆ ಪ್ರಾಬ್ಲಮ್ಮು ಆಗ್ಬೋದು. ಆದರೆ ಅದಕ್ಕೆ ಅಂದ್ಬಿಟ್ಟು ಲೆಕ್ಚರರ್ಸೇ ಪಾಪ ಅಪ್ಲಿಕೇಶನು ಹಾಕಿ ಕೊಡ್ತಾರೆ. ಆ ಎಕ್ಸಾಮ್ ಬಗ್ಗೆ ಎಲ್ಲ ಬೇರೆ ಎಕ್ಸಾಮ್ಗಳು ಎಷ್ಟೊಂದು ಐತೆ ಅಂತ ಎಲ್ಲ ಹೇಳಿ ಎಲ್ಲದಕ್ಕೂ ಅಪ್ಲಿಕೇಶನು ಎಲ್ಲ ಹಾಕೊಡ್ತಾರೆ.
ಅಂತೂ ನಿಮಗೆ ಅಪ್ಲಿಕೇಶನ್ ಹಾಕೋದ್ರಿಂದನೂ ಹಿಡಿದು ಲೆಕ್ಚರರ್ಸು ಸಪೋರ್ಟ್ ಮಾಡಿದ್ದಾರೆ.
ಹಿಡಿದು ಲೆಕ್ಚರರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ.
ಇನ್ನೂ ಏನಾದರೂ ನಮ್ಮ ಕೇಳುಗ ವಿದ್ಯಾರ್ಥಿಗಳಿಗೆ ಏನಾದರೂ ಸಲಹೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ಅಂದರೆ ಇವಾಗ ಓದ್ತಿರೋರಿಗೆ
ಈಗ ಈ ವರ್ಷ PU ಓದ್ತಿರೋ ಅಂಥ ಹುಡುಗರು ಅಥವಾ 10th ಓದ್ತಿರೋ ಅಂಥ ಹುಡುಗರು, ಮತ್ತು ಇನ್ನೊಂದು ವಿಷಯ, ನೀವು 10th ಚೆನ್ನಾಗಿ ಮಾರ್ಕ್ಸ್ ಬಂತು, ಸ್ಕೋರ್ ಆಯಿತು ಅಂತಂದ್ರಿ, 10ತಲ್ಲೂ ಏನಾದರೂ ನೀವು ರ್ಯಾಂಕ್ ತೊಗೊಂಡಿದ್ದೀರಾ?
618 out of 625 marks ಬಂದಿತ್ತು, ತಾಲೂಕ್ ಟಾಪರ್ ಬಂದಿತ್ತು.
ಹ್ಞೂ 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 ಚಿಕ್ಕನಾಯಕನಹಳ್ಳಿ ಟಾಪರ್ ಆಗಿದ್ರಾ ನೀವು? ಓಕೆ. ಏನಾದರೂ ಅವರಿಗೆ ಸಲಹೆಗಳನ್ನು ಕೊಡಬೇಕು ಅಂತಿದ್ರೆ ಈ ಮೂಲಕ ಕೊಡ್ಬೋದು.
ಅಂದರೆ ಸ್ಟಾರ್ಟಿಂಗಿಂದನೇ ಪ್ರಿಪೇರ್ ಆಗಬೇಕು. ಇವಾಗ ಲಾಸ್ಟಿಗೆ ಹೋಗ್ತಾ ಪ್ರಿಪೇರ್ ಆಗ್ತೀವಿ, ಅದಾದಮೇಲೆ ಇಲ್ಲಾಂದರೆ ಇವಾಗ ಅಲ್ಲಿಗೋ ಇನ್ನೇನು ಬೋರ್ಡ್ ಎಕ್ಸಾಮ್ ಈಸಿ ಇರುತ್ತೆ, ಆಪ್ಷನ್ಸ್ ಇರುತ್ತೆ ಬಿಡು ಹೆಂಗೋ ಮಾಡೋಣ ಅಂತಂದರೆ ಆಗಲ್ಲ. ಸ್ಟಾರ್ಟಿಂಗಿಂದ ಪ್ರಿಪೇರ್ ಆಗಿ ನಿಮ್ಮ ಕಾನ್ಸೆಪ್ಟ್ ಗೊತ್ತಿರೋ ಮಾತ್ರ ನೀವು ಓದಿ, ಅಂದರೆ ಅವಾಗ ನೀವು ಲಾಸ್ಟಿಗೆ ಪ್ರಿಪೇರ್ ಆಗಬೇಕು ಅಂದ್ರೆ ನಿಮ್ಗೆ ಕಾನ್ಸೆಪ್ಟ್ ಗೊತ್ತಿರಬೇಕು. ಆ ಕಾನ್ಸೆಪ್ಟ್ ಗೊತ್ತಿರಬೇಕು ಅಂದರೆ ನೀವು ಫಸ್ಟಿಂದ ಒಂಚೂರಾರ ಓದಿರ್ಬೇಕು ಚೆನ್ನಾಗಿ. ಅಂದರೆ ಅವತ್ತಿಂದ ಅವತ್ತು ಪೋರ್ಷನ್ಸ್ ಅವತ್ತಿಗೆ ಕವರ್ ಮಾಡೋಕ್ಕಂಗಾದರೆ ಮಾತ್ರ ಲಾಸ್ಟಿಗೂ ನೀವು ಓದೋಕ್ಕೆ ಸಾಧ್ಯ ಆಗುತ್ತೆ. ಅದಾದಮೇಲೆ ಇವಾಗ ಡಿಸ್ಟ್ರಾಕ್ಷನ್ಸು ತುಂಬ ಇರುತ್ತೆ, ಅಂದರೆ ಇವಾಗ ಫೋನ್ ಇರ್ಬೋದು, ಇಲ್ಲಾಂದರೆ ಏನೋ ಡಿಸ್ಟ್ರಾಕ್ಷನ್ಸ್ ಬಂದೇ ಇರುತ್ತೆ. ಆದರೆ ಇವಾಗ ಫೋಕಸ್ ಮಾಡೋ ಟೈಮು ಮುಂದಕ್ಕೂ ಯೂಸ್ ಮಾಡ್ಬೋದಲ್ವಾ, ಇವಾಗ ಒಂದು ಸ್ವಲ್ಪ ಫೋಕಸ್ ಮಾಡಿ ಓದಿದ್ರೆ ಲೈಫ್ ಚೆನ್ನಾಗಿರುತ್ತೆ ಅನಿಸುತ್ತೆ. ಅದೇ ಫೋಕಸ್ ಮಾಡಿ ಓದಬೇಕು, ಡಿಸ್ಟ್ರಾಕ್ಷನ್ಸ್ ಎಲ್ಲ ಬಿಟ್ಟು.
ಹ್ಞೂ ಹ್ಞೂ ಸರಿ. ಈಗ CET NEET ಏನಾದ್ರು ತೊಗೊಳ್ಬೇಕು ಅಂತಂದರೆ ನೀವು ಮೊದಲನೇ ವರ್ಷದ್ದು ಓದ್ಕೊಂಡಿರ್ಬೇಕು, ಅಂದರೆ ಫಸ್ಟ್ PUCದು, ಸೆಕೆಂಡ್ ಇಯರ್ದು, ಎರಡರದ್ದು ರಿವಿಷನ್ ಹೇಗೆ ಮಾಡ್ಕೊಳ್ತೀರಾ?
ಹಾಂ, ಫಸ್ಟ್ ಇಯರ್ದು ಓದಿರಬೇಕು, ಎರಡು ಫಸ್ಟ್ ಇಯರ್ ಓದಿರ್ತೀವಿ ನೀಟಾಗಿ. ಅದಾದಮೇಲೆ ಸೆಕೆಂಡ್ ಇಯರ್ ಸ್ಟಾರ್ಟಿಂಗ್ ಸೆಕೆಂಡ್ ಇಯರ್ದೇ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳೋದೇ ತುಂಬ ಇರುತ್ತಲ್ಲ.
ಹ್ಞೂ
ಸೆಕೆಂಡ್ ಇಯರ್ದೇ ಅಂದರೆ ಅವಾಗ ಫುಲ್ ಕಾನ್ಸೆಪ್ಟ್ ಸೆಕೆಂಡ್ ಇಯರ್ದೇ ಇರುತ್ತೆ, ಅದೇ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ
ನೆಕ್ಸ್ಟು ಅದೊಂದು ಸ್ವಲ್ಪ ಅಂದರೆ ನಮಗೊಂದು ಸ್ವಲ್ಪ ಗ್ಯಾಪ್ ಸಿಗುತ್ತೆ ನಮಗೆ, ಯಾಕಂದರೆ ಕಾಲೇಜು ಎಲ್ಲ ಪೂರ್ತಿ ಸಿಲೆಬಸ್ ನಮಗೆ ಬೇಗ ಮುಗ್ದೋಯ್ತು. ಡಿಸೆಂಬರ್ ಅಷ್ಟೊತ್ತಿಗೇನೋ ಬೇಗ ಮುಗ್ದೇ ಹೋಯಿತು. ಅದಕ್ಕೋಸ್ಕರ ನಮಗೆ ಅಲ್ಲಿ ಗ್ಯಾಪ್ ಸಿಗುತ್ತೆ ಸೆಕೆಂಡ್ ಇಯರ್ದು, ಅಲ್ಲಿಗೆ ಕಾನ್ಸೆಪ್ಟ್ ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ರೆ ನೆಕ್ಸ್ಟ್ ಒಂದು ಸ್ವಲ್ಪ ಫಸ್ಟ್ ಇಯರಿಗೆ ಒಂದು ಸ್ವಲ್ಪ ಓದೋಕ್ಕೆಲ್ಲ ಅವಕಾಶ ಸಿಗುತ್ತೆ.
ಹ್ಞೂ
ಆ ಗ್ಯಾಪಲ್ಲಿ ಓದ್ಕೊಂಡ್ರೆ ನೆಕ್ಸ್ಟ್ ಅದಾದಮೇಲೆ ಬೋರ್ಡ್ ಎಕ್ಸಾಮ್ ಬಂತ ಅಂದ್ಬಿಟ್ಟು ಫಸ್ಟ್ ಇಯರ್ನ ಓದೋಕ್ಕೆ ಆಗಲ್ಲ, ಎಲ್ಲರೂ ಫುಲ್ಲು ಟೆನ್ಷನ್ನು ಸೆಕೆಂಡ್ PUದು ಅದಕ್ಕೆ ಕಾನ್ಸಂಟ್ರೇಟ್ ಮಾಡ್ತಿರ್ತಾರೆ.
ಹ್ಞೂ
ಆ ಸೆಕೆಂಡ್ PUದು ಅವಾಗ ಅಂದರೆ ಫಸ್ಟ್ ಇಯರ್ದು ಅವಾಗ ಏನು ಓದಲೇಬಾರ್ದು, ಅಂದರೆ ಫುಲ್ ಎಲ್ಲ ಸೆಕೆಂಡ್ PUದೇ ಕಷ್ಟ ಇರುತ್ತಲ್ಲ, ಆವಾಗ ಸೆಕೆಂಡ್ PUದು ಒಂದು ಸ್ವಲ್ಪ ಬೋರ್ಡಿಗೆ ಒಂದು ತಿಂಗಳು ಓದಿದ್ರೆ ನೆಕ್ಸ್ಟ್ ಅದಾದಮೇಲೆ ಮತ್ತೆ ಇನ್ನೊಂದು ತಿಂಗಳು CETಗೆ ಅಂತಲೇ ನಮಗೆ ಅಂದರೆ CET ನೀಟಿಗೆಲ್ಲ ಅವಕಾಶ ಒಂದೊಂದು ತಿಂಗಳು ಗ್ಯಾಪ್ ಇರುತ್ತೆ.
ಹ್ಞೂ ಹ್ಞೂ
ಆವಾಗ ಮತ್ತೆ ನಾವು ಫಸ್ಟ್ ಇಯರ್ದು ಏನು ಕವರ್ ಬಿಟ್ಟಿರ್ತೀವೋ ಅವೆಲ್ಲ ಕವರ್ ಮಾಡ್ಕೊಂತ ಸೆಕೆಂಡ್ PUದು ಹಂಗೆ ಕವರ್ ಮಾಡಿದ್ರೆ ಆಗುತ್ತೆ.
ಚೆನ್ನಾಗಿ ಸಕ್ಸಸ್ ಆಗ್ಬೋದು ಅಂತ ಹೇಳ್ತೀರಾ.
ಹಾಂ,
ಇನ್ನೊಮ್ಮೆ ನಿಮಗೆ ರೇಡಿಯೋ ಸಿದ್ಧಾರ್ಥದ ಕೇಳುಗರ ಪರವಾಗಿ ಹಾಗೂ ರೇಡಿಯೋ ಸಿದ್ಧಾರ್ಥದ ಪರವಾಗಿ ಅಭಿನಂದನೆಗಳು.
ನಿಮಗೂ ಎಲ್ಲರಿಗೂ, ಎಲ್ಲ ಯಾರ್ಯಾರು ಕೇಳ್ತಿದ್ರೋ ಎಲ್ಲರಿಗೂ thanks. ಯಾರ್ಯಾರು ಸಪೋರ್ಟ್ ಮಾಡಿದರೆ ಇಲ್ಲಿವರೆಗೂ ನಮ್ಮ ಫ್ಯಾಮಿಲಿ ಸಪೋರ್ಟು ಹಂಗೆ ನನಗೆ ಚೆನ್ನಾಗಿತ್ತು. ಅದಾದಮೇಲೆ ಎಲ್ಲ ಇನ್ನು ಮನೇಲೂ ಅಷ್ಟೇ, ಇವಾಗ ನಾನು ಒಂದು ಕೆಲಸ ಮಾಡ್ತಿರ್ಲಿಲ್ಲ ಹಂಗೂ, ಅಂದರೆ ಮನೇಲೂ ಕೂಡ ಎಷ್ಟೊಂದು ಸಪೋರ್ಟ್ ಇತ್ತು. ಇವಾಗ ಮನೇಲಿ ಎಷ್ಟೊಂದು ಅದು ಮಾಡು ಇದು ಮಾಡು ಅನ್ನೋದು ಇರಲಿಲ್ಲ, ಚೆನ್ನಾಗಿ ಸಪೋರ್ಟ್ ಇತ್ತು. ಎಲ್ಲರಿಗೂ ಯಾರ್ಯಾರು ಸಪೋರ್ಟ್ ಮಾಡಿದ್ರು ಎಲ್ಲರಿಗೂ thanks.
Hello, ನನ್ನ ಪರಿಚಯ ಪಾಂಡುರಂಗ VL ಅಂತೇಳಿ, ಕ್ರೋಮ್ ಕಾಲೇಜಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಪ್ರಿಯ ಕೇಳುಗರೆ, ಇವತ್ತು ನಮ್ಮ ಜೊತೆಗೆ ಕ್ರೋಮ್ ಕಾಲೇಜಿನ ಗಣಿತ ಉಪನ್ಯಾಸಕರಾದ ಪಾಂಡುರಂಗ VL ಅವರು ಇದ್ದಾರೆ. ಅವರಿಗೆ ಸ್ಟುಡಿಯೋಗೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, ಈಗಾಗಲೇ ತಾವು ಕೊಟ್ಟಿರುವಂಥ ಈ ಬ್ರೋಚರ್ನ ನೋಡಿದ್ರೆ ನಮಗೊಂದಷ್ಟು ವಿಷಯ ಗೊತ್ತಾಗ್ತಾ ಇದೆ. 2024ರಲ್ಲೂ ಕೂಡ ತಮ್ಮ ಕಾಲೇಜಿನಲ್ಲಿ ಒಂದಷ್ಟು ಮಂದಿ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಅಂಕಗಳನ್ನು ಪಡೆದಿದ್ದಾರೆ. ಹಾಗೆಯೇ 20-25ನೇ ಸಾಲಿನಲ್ಲಿ ಲಕ್ಷ್ಮೀ CK ಅವರು ರಾಜ್ಯಕ್ಕೆ 10ನೇ ರ್ಯಾಂಕ್ ತಗೊಂಡಿದ್ದಾರೆ, ಹಾಗೆ ಕಾಲೇಜಿನ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ನಿಮಗೂ ಮತ್ತು ಆಕೆಗೆ ಇಬ್ಬರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
Thank you madam.
ಹಾಗೆ ಕಾಲೇಜಿನ ಆಡಳಿತ ಮಂಡಳಿಯವ್ರಿಗೂ ಕೂಡ ಅಭಿನಂದನೆಗಳು.
Thank you madam.
Sir, ಈಗ ಎಲ್ಲ ಬೇರೆ ಬೇರೆ ಎಲ್ಲ ಕಾಲೇಜುಗಳಲ್ಲಿ ನೋಡೋ ಥರ ಒಂದು ಸ್ಟಡಿ ಹವರ್ಸು ಮತ್ತು ಈಗ ಕಾಲೇಜಲ್ಲಿ ಪಾಠ ಮಾಡುವಂತಹ ಹವರ್ಸು ಎಲ್ಲದೂ ಹೆಚ್ಚಿಗೆ ಇದೆ.
ಹೌದು.
ಸಾಮಾನ್ಯವಾಗಿ ಒಂದು ಅಂದಾಜಿನ ಪ್ರಕಾರ ಹೇಳೋದೇನಪ್ಪ ಅಂತ ಹೇಳಿದ್ರೆ, ಒಬ್ಬ ವಿದ್ಯಾರ್ಥಿಗೆ ಒಂದು 40ರಿಂದ 45 ನಿಮಿಷಗಳ ಕಾಲ ಕಾನ್ಸಂಟ್ರೇಟ್ ಮಾಡಿ ಒಂದು ವಿಷಯದ ಕುರಿತಾಗಿ ಕೇಳಿಸ್ಕೊಳ್ಬೋದು.
ಹೌದು.
ನಂತರ ಮತ್ತೆ ಮುಂದುವರಿತಾ ಮುಂದುವರಿತಾ ಆಸಕ್ತಿ ಅದರಲ್ಲಿ ಕಮ್ಮಿ ಆಗ್ತಾ ಹೋಗ್ಬೋದು ಅಥವಾ ಕಾನ್ಸಂಟ್ರೇಷನ್ ಲೆವೆಲ್ಲು ಕಮ್ಮಿ ಆಗ್ತಾ ಹೋಗ್ಬೋದು. ಈಗ ಇಷ್ಟಿಷ್ಟು ಗಂಟೆ ಪಾಠ ಕೇಳಬೇಕು ಅಂತಂದಾಗ ತಾವುಗಳು ಮತ್ತೆ ಬೇರೆ ಲೆಕ್ಚರರ್ಸ್ ಮಾಡುವಂತಹ ಪಾಠದ ರೀತಿ ಯಾವ ರೀತಿ ಇತ್ತು?
ಅಂದರೆ ನಮ್ಮಲ್ಲಿ ಹೆಂಗೆ ಅಂದರೆ ಮೇಡಮ್, ದಿನ 6 ಪೀರಿಯಡ್ 7 ಪೀರಿಯಡ್ ಇತ್ತು ಅಂದರೆ ಪ್ರತಿಯೊಬ್ಬ ಸಬ್ಜೆಕ್ಟ್ ಟೀಚರ್ಸು ಸಹ ಒಂದೊಂದು ಪೀರಿಯಡ್ ತೊಗೋತೀವಿ.
ಹ್ಮ್ ಹ್ಮ್
1 ಅವರ್ ಒಂದು ಪೀರಿಯಡ್ ಮಾಡಿದ್ದೀವಿ. ಒಂದು 2 ಪೀರಿಯಡ್ಸ್ ಆದಮೇಲೆ ಸ್ವಲ್ಪ ಬ್ರೇಕ್ ಅಂತ ಕೊಡ್ತೀವಿ, ರಿಲ್ಯಾಕ್ಸ್ ಆಗ್ತಾರೆ ಹುಡುಗರು.
ಹ್ಮ್ ಹ್ಮ್
ಹಂಗಾಗಿ ಒಂದು ಬೆಳಿಗ್ಗೆ 9:30 ಕ್ಲಾಸ್ ಸ್ಟಾರ್ಟ್ ಆದರೆ ಮಾರ್ನಿಂಗ್ 2 ಪೀರಿಯಡ್ಸ್ ಆದ ತಕ್ಷಣ ಬ್ರೇಕ್ ಸಿಗುತ್ತೆ. ನೆಕ್ಸ್ಟ್ 2 ಪೀರಿಯಡ್ಸ್ ಆದಮೇಲೆ ಲಂಚ್ ಬ್ರೇಕ್ ಸಿಗುತ್ತೆ.
ಹ್ಮ್
ಅದಾದಮೇಲೆ 2 ಪೀರಿಯಡ್ಸು, ಲಾಸ್ಟ್ಗೆ ಒಂದು ಪೀರಿಯಡ್ 45 ಮಿನಿಟ್ಸ್ ಒಂದು ಸಿಗುತ್ತೆ. ಈ ಥರ ನಾವು ಪ್ರತಿಯೊಂದು ದಿವಸದಲ್ಲೂ ನಾವು ಹುಡುಗರಿಗೆ 1 ಅವರ್ ಕ್ಲಾಸ್ ಅಂತ ಎಲ್ಲ ಸಬ್ಜೆಕ್ಟೂ ಕವರ್ ಆಗೋ ರೀತಿಲಿ, ಅಂದರೆ 6 ಸಬ್ಜೆಕ್ಟನ್ನು ದಿನ ಎಲ್ಲ ಪೀರಿಯಡ್ಸು ಸಬ್ಜೆಕ್ಟು ಬರೋ ರೀತಿಲಿ ಪ್ಲ್ಯಾನ್ ಮಾಡಿಕೊಂಡು ನಾವು ಕ್ಲಾಸ್ ಮಾಡ್ತಾ ಹೋಗ್ತೀವಿ. ಯಾವುದೇ ರೀತಿ ಹುಡುಗರಿಗೆ ಬೇಜಾರಾಗೋ ರೀತಿಲಿ ಯಾವುದೇ ರೀತಿ ಆಗೋದಿಲ್ಲ. ಯಾಕೆಂದರೆ ಮಧ್ಯ ಮಧ್ಯ ಲ್ಯಾಂಗ್ವೇಜ್ ಪೀರಿಯಡ್ಸ್ಗಳ್ನ ಆಡ್ ಮಾಡ್ತೀವಿ, ಇಲ್ಲ ಬ್ರೇಕ್ ಇರುತ್ತೆ. ಆ ರೀತಿಯಾಗಿ ಹುಡುಗರಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಕ್ಲಾಸ್ಗಳ್ನ ಚೆನ್ನಾಗಿ ನಡೀತಾ ಇರುತ್ತೆ. ಯಾವುದೇ ಬ್ರೇಕ್ ಅಂತ ಅಂದರೆ ಎಲ್ಡಪ್ ಆಗೋ ಚಾನ್ಸಸ್ ಕಮ್ಮಿ ನಮ್ಮಲ್ಲಿ. ಆ ಥರದಲ್ಲಿ ರೆಗ್ಯುಲರಾಗಿ ಕ್ಲಾಸಸ್ನ ನಡೆಸ್ತಾ ಹೋಗ್ತೀವಿ ಮೇಡಮ್.
ಈಗ PCMB ತಗೊಂಡಿರುವಂಥ ವಿದ್ಯಾರ್ಥಿ ಅಥವಾ ಕಾಮರ್ಸು ಆರ್ಟ್ಸಲ್ಲಿ ಬೇರೆ ಬೇರೆ ಕಾಂಬಿನೇಷನ್ ತಗೊಂಡಿರುವಂಥ ವಿದ್ಯಾರ್ಥಿಗಳಿಗೆ ಇರುವಂತಹ ಸಮಯದಲ್ಲಿ ಒಂದು ಪಾಠದ ಸಿಲೆಬಸ್ನೂ ಪೂರ್ತಿ ಮಾಡಬೇಕು ಇರುವಂತಹ ಸಮಯದಲ್ಲಿ, ಇನ್ನೊಂದು ಅವರಿಗೆ ಅಭ್ಯಾಸ ಮಾಡಲಿಕ್ಕೂ ಕೂಡ ಸಮಯ ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ ಹೌದು.
ಅದನ್ನು ಯಾವ ರೀತಿ ಡಿವೈಡ್ ಮಾಡ್ಕೊಂಡಿದ್ರಿ?
ಅಂದರೆ ನಮ್ಮಲ್ಲಿ ಹಾಸ್ಟೆಲ್ ಇರೋದ್ರಿಂದ ನಾವು 9:30 to 4:45 ಇಲ್ಲ 5ವರೆಗೂ ಕ್ಲಾಸ್ ಮಾಡ್ತೀವಿ.
ಹ್ಮ್
ಆಮೇಲೆ ಹುಡುಗರು ಫ್ರೆಶ್ ಅಪ್ಗೆ ಅಂತೇಳಿ ಸ್ಪೋರ್ಟ್ಸು ಅದು ಆಕ್ಟಿವಿಟೀಸ್ ಮಾಡ್ಕೋತಾರೆ. 6ರಿಂದ ಸ್ಟಡಿ ಅವರ್ಸ್ ಅಂತ ನಡೆಯುತ್ತೆ.
ಹ್ಮ್
ಆ ಸ್ಟಡಿ ಅವರ್ಸಲ್ಲಿ ಲೆಕ್ಚರರ್ಸು ಸಹ ಇರ್ತೀವಿ. ಏನಾದ್ರು ಡೌಟ್ ಸೆಷನ್ ಇತ್ತು ಅಂದರೆ ಡೌಟ್ ಕೇಳೋ ರೀತಿಲಿ ಆ ಥರದ ಕ್ವಶನ್ಸ್ ಎಲ್ಲ ಏನಿದ್ರು ಕೇಳ್ಕೊಬೋದು ಲೆಕ್ಚರರ್ಸ್ನ. ಹಂಗಾಗಿ ಸ್ಟಡಿ ಅವರು 6ರಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ಅಪ್ ಟು 8:30 9ವರೆಗೂ ಸ್ಟಡಿ ಅವರ್ಸ್ ಮಾಡ್ತಾರೆ. ಆಮೇಲೆ ಲಂಚ್ ಬ್ರೇಕಿಗೆ ಟೈಮ್ ಕೊಡ್ತೀವಿ.
ಅಂದರೆ ಈಗ ಬೆಳಗಿಂದ ಕಾಲೇಜಲ್ಲಿ ಏನು ಮುಗ್ದಿರುತ್ತೆ ಪಾಠದ ಅಭ್ಯಾಸ ಅಥವಾ ಪಾಠ ಏನು ನಡೆದಿರುತ್ತೆ, ಅದ್ರ ಕುರಿತಾಗಿ ಅವ್ರು ಅಭ್ಯಾಸ ಮಾಡಬೇಕು ಅಂತ ಹೇಳಿದ್ರೆ ಸಂಜೆ ಹವರ್ಸು 1-2ರಿಂದ 3 ಗಂಟೆ.
ಹೌದು, ಸಂಜೆ ಅವರ್ಸ್ ಇರುತ್ತೆ. ತಿರ್ಗಿ ಮಾರ್ನಿಂಗು ಇರುತ್ತೆ ಮೇಡಮ್.
ಹ್ಞೂ.
ಮಾರ್ನಿಂಗ್ ನಾವು 5:30 ಇಲ್ಲಾಂದರೆ 6ಗೆ ಸ್ಟಡಿ ಕುಂಡಿಸ್ತೀವಿ. Up to 8 2 hours, morning 2 hours ಇರುತ್ತೆ, ಸಂಜೆ 2 ಅವರ್ಸು ಸ್ಟಡಿ ಅವರ್ಸ್ ಅಂತೇಳಿ ಮಾಡಿರ್ತೀವಿ. ಆ ಸ್ಟಡಿ ಅವರ್ಸಲ್ಲಿ ಓದ್ಕೋಬೇಕಾಗುತ್ತೆ. ಡೌಟ್ ಇದ್ದರೆ ಲೆಕ್ಚರರ್ಸ್ ಇರ್ತಾರೆ, ಅವ್ರ ಹತ್ರ ಏನೇ ಡೌಟ್ ಇದ್ರೂ ಕೇಳ್ಕೊಬೋದು ಮೇಡಮ್.
ಆಡಳಿತ ಮಂಡಳಿ ಬಗ್ಗೆ, ಕಾಲೇಜ್ ಬಗ್ಗೆ ಏನಾದರೂ ಹೇಳಬೇಕು ಅಂತ ಇದ್ದರೆ ಹೇಳ್ಬೋದು.
ಹಾಂ ಮೇಡಮ್, ನಮ್ಮ ಕಾಲೇಜ್ ಏನಿದೆ ಅಂದರೆ ಲೆಕ್ಚರರ್ಸೇ ಸೇರಿ ಮಾಡಿರೋಂಥ ಕಾಲೇಜು ಮೇಡಮ್.
ಹ್ಞೂ ಹ್ಞೂ ಹ್ಞೂ
ನೀವೆಲ್ಲೇ ಹೋದರೂ ಯಾರೋ ಓನರ್ಸ್ ಇರ್ತಾರೆ, ಮತ್ತು ಅವ್ರ ಡಿಸಿಷನ್ ತಗೊಂಡು ಲೆಕ್ಚರರ್ಸ್ ಏನೇ ಕೆಲಸ ಮಾಡಬೇಕಾಗುತ್ತೆ. ನಮ್ಮಲ್ಲಿ ಆ ಥರದ್ದೇನಿಲ್ಲ. ಲೆಕ್ಚರರ್ಸೇ ಸೇರಿ ಮಾಡಿರೋದ್ರಿಂದ ಏನೇ ಒಂದು ಡಿಸಿಷನ್ ತಗೋಬೇಕು ಆದ್ರೂ ಲೆಕ್ಚರರ್ಸೇ ತಗೊಳ್ಳೋದ್ರಿಂದ ನಮ್ಮದು ಪ್ರತಿ ವರ್ಷ ರಿಸಲ್ಟು ನಾವು ಒಂದು ಜಿಲ್ಲೆಯಲ್ಲೇ ಒಂದು ಉತ್ತಮವಾದ ಕಾಲೇಜ್ ಅನ್ನೋ ರೀತಿಲಿ ನಾವು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಲಾಸ್ಟ್ ಇಯರ್ ನಮ್ಮ ಸ್ಟೇಟ್ 12th rank ಬಂತು, ಈ ಸಲ 10th rank ಬಂದಿದೆ. ನೆಕ್ಸ್ಟ್ ಇಯರ್ ನಾವು ಇನ್ನೂ ಮುಂದಕ್ಕೆ ಬೆಳಿಬೇಕು ಅನ್ನೋ ಒಂದು ಇದರಿಂದ ತುಂಬ ಎಫರ್ಟ್ ಆಗ್ತಾ ಇದ್ದೀವಿ ಮೇಡಮ್. ಲೆಕ್ಚರರ್ಸೇ ಮಾಡಿರೋ ಅಂಥ ಕಾಲೇಜು, ನೀವು ಎಲ್ಲೇ ಹೋದ್ರೂ ಕಾಲೇಜ್ ಲೆಕ್ಚರರ್ಸ್ಗಳು ಚೇಂಜ್ ಆಗ್ತಾರೆ ಅನ್ನೋ ಒಂದು ಕ್ವಶನ್ ಬರ್ತಾನೆ ಇರುತ್ತೆ. ಆದರೆ ನಮ್ಮ ಕಾಲೇಜಲ್ಲಿ ಆ ಕ್ವಶನ್ ರೈಸ್ ಆಗೋ ಚಾನ್ಸಸ್ ಇಲ್ಲ. ಯಾಕೆಂದರೆ ಲೆಕ್ಚರರ್ಸೇ ಸೇರ್ ಮಾಡಿರೋದ್ರಿಂದ ಆ ಥರದ್ದು ಯಾವುದೇ ರೀತಿ ಚಾನ್ಸಸ್ ಕಮ್ಮಿ ಮೇಡಮ್.
ಒಟ್ಟು ತಿಪ್ಟೂರ್ನಲ್ಲಿರುವಂತಹ ಕ್ರೋಮ್ ಕಾಲೇಜ್ ಬಗ್ಗೆ ಕೇಳುಗರೆ, ಇಲ್ಲಿವರೆಗೂ ತಾವು ಕೇಳಿದ್ರಿ. SRSನ ಕ್ರೋಮ್ ಅಂತ ಹೇಳಿ ಕ್ರೋಮ್ PU college ತಿಪ್ಟೂರ್ನಲ್ಲಿದೆ. ಪ್ರಿಯ ಕೇಳುಗರೆ, ಇಲ್ಲಿವರೆಗೆ ತಾವು ಕೇಳಿದಂತಹ ವಿಷಯದ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಈ ಸಂಖ್ಯೆಗೆ ಕರೆ ಮಾಡಿ ಕೇಳಬಹುದು. 8073930535 ಅಥವಾ 9611419115 ಅಥವಾ 8618489483. ಧನ್ಯವಾದಗಳು.